Good evening all, ಇದು ಸಾಟರ್ಡೆ ಬ್ಲಾಗು. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಮನಿ ಪ್ಲ್ಯಾಂಟ್ನ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಮನಿ ಪ್ಲ್ಯಾಂಟ್ ನೀರನ್ನ ಡೇ ಬೈ ಡೇ ಚೇಂಜ್ ಮಾಡೋದ್ರಿಂದ ಅದು ಗ್ರೋತು ಚೆನ್ನಾಗಾಗತ್ತಂತೆ. ಸೊ ನಾನು ಅದನ್ನು ನೋಡಿದೆ, ಚೆನ್ನಾಗಾಯಿತು. ಇವತ್ತು ಬಂದು ನಾನು ಹಾಗಲಕಾಯಿ ಹಾಕ್ಬಿಟ್ಟು ಗೊಜ್ಜು ಮಾಡ್ತಾಯಿದ್ದೆ. ಸೊ ಅದನ್ನು ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡೋಣ ಅನಿಸ್ತು, ಅದಕ್ಕೆ ನಾನು ವೀಡಿಯೋ ಮಾಡಿದೆ. ಇವತ್ತು ಹಾಗಲಕಾಯಿ ಬಂದುಬಿಟ್ಟು ನಾನು ನಾರ್ಮಲಾಗಿ ಆಯಿಲ್ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಮತ್ತು ಆನಿಯನ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಿಯನ್ ಬೇಗ ಫ್ರೈ ಆಗಬೇಕು ಅಂತಂದರೆ ನಾನು ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಅದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡಿದೆ. ಅದಾದಮೇಲೆ ಟೊಮೊಟೊ ಅದಕ್ಕೆ ಮಿಕ್ಸ್ ಮಾಡಿದೆ. ಟೊಮೊಟೊ ಫ್ರೈ ಮಾಡಿದಾದಮೇಲೆ ಈ ಹಾಗಲಕಾಯಿ ಏನಿದೆ ಅದನ್ನು ಹಾಕಿಬಿಟ್ಟು ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಯಾಕಂದರೆ ಅದರಲ್ಲಿ ವಿಷ ಇರುತ್ತಲ್ವ, ಆ ಕಹಿದು ಸ್ವಲ್ಪ ಹೋಗಬೇಕು ಅಂತ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಲ್ಲದ ಪೌಡ್ರ್ ಇತ್ತು ನಮ್ಮ ಮನೇಲಿ, ಅದನ್ನು ಹಾಕಿ ಫ್ರೈ ಮಾಡಿ ಮತ್ತು ಧನಿಯಾ ಪುಡಿ, ಖಾರದ ಪುಡಿ ಹಾಕಿದೆ. ರಿಯಲಿ ಹೇಳ್ತಾ ಇದ್ದೀನಿ ಗೈಸ್, ಇಷ್ಟೇ ನಾನು ಹಾಕಿದ್ದು. ನಾನು ಅಂದ್ಕೊಂಡಿದ್ದೆ ಕಹಿ ಆಗ್ಬೋದೇನೋ, ಕಹಿ ಬರುತ್ತೆ ಹೆಂಗಪ್ಪ ತಿನ್ನೋದು ಅಂತ. ಯೂಶ್ವಲಿ ನಾನು ಹಾಗಲಕಾಯಿ ಪಲ್ಯ ತಿನ್ನಲ್ಲ. ಸೊ ಇವತ್ತು ತಿಂದೆ, ರಿಯಲಿ ಚಪಾತಿ ಜೊತೆ ತುಂಬ ಚೆನ್ನಾಗಿತ್ತು. ಸೊ ಅದ್ರಲ್ಲಿ ಸ್ವಲ್ಪನೂ ಕಹಿ ಇರಲಿಲ್ಲ. ಸೊ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಬೇಕನ್ಸುತ್ತೆ. ನಿಮ್ಗೆ ಯಾರಿಗಾದ್ರೂ ಹಾಗಲಕಾಯಿ ಕಹಿ ಅಂತ ಅನಿಸಿದ್ರೆ ಒಂದ್ಸತಿ ಈ ರೆಸಿಪಿನ ಶೇರ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ಇವತ್ತಿನ ಡೇ ನನಗೆ ಈ ಥರ ಇತ್ತು. ಸೊ ನಾನು ಬ್ರೌನಿ ಜೊತೆ ಆಟ ಆಡಿಬಿಟ್ಟು ಬ್ರೌನಿಗೆ ಇವತ್ತು ಫುಡ್ಡು ಪೆಡಿಗ್ರಿ ಕೊಟ್ಟಿದ್ದೆ, ಅದನ್ನು ಏನೂ ಶೇರ್ ಮಾಡೋಕ್ಕಾಗಿಲ್ಲ. So thank you so much. Please ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಕೊಡಿ. Thank you.